ಇಲ್ಲ, ಇವ್ರು ಹೇಳಬೇಕು.
ಚತುರ್ಥಿ ಹೇಳ್ಬೇಕು.
ಹಾ, ನೀವ್ ಹೇಳಲೇಬೇಕು ಮೇಡಮ್.
I ಸುಮ್ಮನಿರೋ.
ನಾನು ಫಸ್ಟ್ ಚಿಕ್ಕವಳಿದ್ದಾಗ ಫ್ಯಾಷನ್ ಡಿಸೈನರ್ ಅಂತಿದ್ದೆ.
ಚಿಕ್ಕೋಳಿ ಇದ್ದಾಗ್ಲೇ ಗೊತ್ತಿತ್ತ ಫ್ಯಾಷನ್ ಡಿಸೈನರ್?
ಚಿಕ್ಕೋಳಂದ್ರೆ ಯಾವ ಏಜು?
ಚಿಕ್ಕವಳಂದ್ರೆ
ಒಂದ್ 3-4 ವಯಸ್ಸಲ್ಲೇ.
ಇಲ್ಲ, ಒಂದ್ 8th 10th.
ಹಾ,
ಆ ಚಿಕ್ಕೋಳು
ಬಾರ್ಬಿಗೆ
ನಾನು ಅವಾಗಿಂದನೂ ತುಂಬಾ ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ತಿದ್ದೆ ಅದಕ್ಕೆ.
ಪಾಯಿಂಟ್. ಹಾ,
ಆಮೇಲೆ ಏರ್ ಹೋಸ್ಟೆಸ್ ಆಗ್ಬೇಕಂತ ಹೇಳ್ತಿದ್ದೆ. ಆಮೇಲೆ ಅದೊಂದು ಡಿಗ್ರಿನಲ್ಲಿದ್ದಾಗ.
ಯಾವಾಗ ಇದು ಹೇರ್ ಹೋಸ್ಟೆಸ್ ಆಗ್ಬೇಕಂತಿದ್ವಿ? ಡಿಗ್ರಿ ವಯಸ್ಸಲ್ಲಿ. ಹಾ, ಆಮೇಲೆ ಇವಾಗ ಏನಾಗಿದ್ದೀರಾ?
ಆಮೇಲೆ
ಆಕ್ಟರ್ ಆಗಿದ್ದೀರಾ. ಹಾ,
ಇವಾಗ ಆಂಟ್ರಪ್ರೆನ್ಯೂರ್. ನಾನ್ ಆಕ್ಚುಲಿ ಚಿಕ್ಕ ವಯಸ್ಸಲ್ಲಿ ಸೂಪರ್ ಮ್ಯಾನ್ ಆಗ್ಬೇಕು ಅಂತಿದ್ದೆ.
ಸೂಪರ್ ಮ್ಯಾನ್. ಇವಾಗ
ಇವಾಗ ತಿನ್ನಿಸ್ತಾ ಇಲ್ಲ, ತಿಂತ ಇಲ್ಲ.
ಅವ್ನು ಬರ್ತಿದ್ದ, ನಿಮ್ಗೇನ್ ಗೊತ್ತು?
ಚಿಕ್ಕ ವಯಸ್ಸಿಂದನೂ ಫ್ರೆಂಡ್ಸ್.
ಚಿಕ್ಕ ವಯಸ್ಸಿಂದ.
ಹೌದು, ಅವನು ಹೆವಿ ಚಿಕ್ಕ ವಯಸ್ಸಿನ ಪರಿಚಯ ಅವನು. ಕ್ರಿಕೆಟ್ ಆಡ್ತಿದ್ವಿ ಒಟ್ಟಿಗೆ. ಆತರ ಚಿಕ್ಕ ವಯಸ್ಸಲ್ಲಿ ಸೂಪರ್ ಮ್ಯಾನ್ ಆಗ್ಬೇಕು ಅನ್ಕೊಂಡೆ, ನೋಡಿದಾಗ ಈಗ ಬ್ಯಾಕ್ ಬೆಂಚರ್ ಆಗ್ಬಿಟ್ಟಿದ್ದೀನಿ.
ಇವಾಗ ಬ್ಯಾಟ್ಮ್ಯಾನ್ ಆಗಿದ್ದಾನೆ.
Back bencher.
Back bencher.
ನಿಜವಾಗ್ಲೂ ಸೂಪರ್ ಮ್ಯಾನ್ ಆಗ್ತೀನಿ ಅಂತ ಹೇಳ್ತಿದ್ದಾರೆ ಅದು ಕೇಳಿದ್ಮೇಲೆ.
ಹೌದು, ಇವಾಗ
ನಿಜ ಹೇಳ್ಬೇಕಪ್ಪ.
ಒಳ್ಳೆ ಬ್ಯಾಟ್ಸ್ಮನ್.
ಹೇಳಿ ಹೇಳಿ.
ಚಿಕ್ಕ ವಯಸ್ಸಲ್ಲಿ ಏನ್ ನೋಡ್ತೀವೋ ಅದ್ ಆಗ್ಬೇಕು ಅನ್ಸುತ್ತೆ. ಈಗ ಫಿಲಂ ನೋಡಿದ ತಕ್ಷಣ ಫಿಲಂ ಕ್ಯಾರೆಕ್ಟರ್ ಆಗ್ಬೇಕು ಅನ್ಸುತ್ತೆ. ಯಾರೋ ಟ್ಯಾಕ್ಸಿ ಓಡಿಸ್ತೀರ ಡ್ರೈವರು, ನಾನ್ ಟ್ಯಾಕ್ಸಿ ಡ್ರೈವರ್ ಆಗ್ಬೇಕು ಅನ್ಸತ್ತೆ.
ಹ್ಞೂ, ನಂಗೆ ಹಂಗೆ ಮದರ್ ತೆರೇಸಾ ಆಗ್ಬೇಕು ಅಂತಿತ್ತು. ನಾನ್ ಫುಲ್ ನನ್ ವೇಷ ಎಲ್ಲ ಹಾಕೊಂಡು ಸುಮ್ನೆ ದುಪ್ಪಟ್ಟದಲ್ಲಿ ಹಿಂಗ್ ಕಟ್ಕೊಂಡ್ ಓಡಾಡ್ತಾ ಇದ್ದೆ, ಮದರ್ ತೆರೇಸಾ ಆಗ್ತೀನಿ.
ಆಂಜನೇಯ ನೋಡ್ಬಿಟ್ಟು ಪ್ಯಾಂಟ್ಗೆ ಇದು ಟವಲ್ ಹಾಕೊಂಡು ಓಡಾಡುವೆ ಚಿಕ್ಕ ವಯಸ್ಸಲ್ಲಿ. ಯಾರಾಗತ್ತಾ ಈಗ ಹಾಕೊಂಡು ಕೂಗಿತಾರೆ.
ಬಾಲ್ ಹಾಕೋತಿದ್ದ ಅವನ ಬಾಲ
ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ.
ಅವೆಲ್ಲ ಮಾಡೋಣ ಸಿನಿಮಾಲಿ.
ಓಕೆ, ನೀವು ನೀವು
ಸಿನಿಮಾ ಕ್ಯಾರೆಕ್ಟರ್ ಇವ್ರದ್ದು ಆಯ್ತಲ್ಲ.
ಹಾ, ನೀವು.
ನಾನು ಆಕ್ಚುಲಿ ನಮ್ಮ ಡ್ಯಾಡಿ ಚಿಕ್ಕ ವಯಸ್ಸಲ್ಲಿ ಒಬ್ಬರು ಇಂಟ್ರೊಡ್ಯೂಸ್ ಮಾಡ್ಸಿದ್ರು. ಏ ನೋಡ ಇವ್ರೇ ಕಣೆ SP, ಇವನು ಯಾವ ಸಿನಿಮಾ ಎಸ್ಪಿ, ನಾನು SI ಆಗ್ತೀನಿ. ಚಿಕ್ಕ ವಯಸ್ಸಲ್ಲೇ ನಂಗೆ ಅವಾಗ ಏನು ಇದು ಗೊತ್ತಿಲ್ಲ, ಟರ್ಮ್ಸ್ ಗೊತ್ತಿಲ್ಲ.
ಹಾ ಹಾ ಹ್ಮ್
ಹೇಳಿದೆ ನಮ್ಮಮ್ಮ ಯಾವಾಗ ನೀನು ಅವಾಗ ಅದೇ ಆಗ್ತೀನಿ ಅಂತ ಇದಾಗ್ತೀನಿ ಅಂತ ಹೇಳಿದ್ರು. ಹೇಳ್ತಿದ್ರು ನಮ್ಮಮ್ಮ ಅದಾಗ್ತಿ ಇದಾಗ್ತಿ ಅಂತ, ಬಟ್ ಇವಾಗ ಇದಾಗಿದೆಯಾ ಅಂತ ಹೇಳ್ತಿದ್ದಾರೆ.
ಹ್ಮ್
But I am happy. But police ಆಗ್ಬೇಕು ಅಂತ ಆಸೆ ಚಿಕ್ಕ ವಯಸ್ಸಲ್ಲಿ.
ಇವಾಗ ಚಾನ್ಸ್ ಕೊಟ್ರೆ ಪೊಲೀಸ್ ಆಗ್ತೀರಾ?
ಹಾ, ಕ್ಯಾರೆಕ್ಟರ್ ಕೊಟ್ಟರೆ
ಬ್ರೋಸ್
ಕ್ಯಾರೆಕ್ಟರ್ ಅಲ್ಲ, ಪೊಲೀಸ್.
ರಿಯಲ್ ಅಲ್ಲ ಇಲ್ಲ, ಆಕ್ಚುಲಿ ಪೊಲೀಸ್
ಹಾ, ಚಾನ್ಸ್ ಸಿಕ್ಕರೆ.
ವಯಸ್ಸಾಗೋಯ್ತು ಈಗ, ಎಲ್ಲಿ ಎಕ್ಸಾಮ್ ಬರೀಬೇಕಲ್ಲ.
ಪೊಲೀಸ್ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ
ಸೊ ಆಕ್ಚುಲಿ ಪೊಲೀಸ್ ಆಗಕ್ಕೆ ಆಗಲ್ಲ, ಯಾಕಂದ್ರೆ ತುಂಬಾ ರೆಸ್ಪಾನ್ಸಿಬಿಲಿಟಿ ಇದೆ.
ಓಕೆ, ನಾವು
ಸೊ ನಂಗೆ ಏಜ್ ಅಂತಲ್ಲ,
ಅಲ್ಲ, ಏಜ್ ಇದೊಂದನ?
ಹೌದು, ನೀನ್ ಎಸ್ ಆಗ್ಬೇಕು ಅಂದ್ರೆ 23 24 ವರ್ಷಕ್ಕೆ ಎಕ್ಸಾಮ್ ಬರೀಬೇಕು, ನಿಂಗೆ ಗೊತ್ತಾ? ಹಾ, ಮತ್ತೆ
5 years.
ಆಯ್ತು.
ಓಕೆ, ಏನೇನ್ ಆಗ್ಬೇಕು ಅಂತ ಕೇಳಿದಾಗ ನೀವ್ ಹೇಳ್ತೀರಿ ಓಕೆ, ಬೆಂಚ್ ಮೇಲೆ ಬರ್ಕೊಂಡಿರ್ತೀವಲ್ಲ ನಾನು ಇದಾಗ್ಬೇಕು ಇಲ್ವಾ, ಇಲ್ಲ ಅಂದ್ರೆ ವಾಲ್ ಮೇಲೆ ಬರ್ದಿರೋದು, ಏನೇನ್ ಬರ್ದಿದ್ರಿ ನೀವು?
ವಾಲ್ ಏನ್ ಅರ್ಥ ಆಗ್ಲಿಲ್ಲ, ಏನಂದ್ರಿ?
ವಾಲ್ ಮೇಲೆ ಅಥವಾ
ಇವನು ಏನ್ ಮಾಡಿದ್ದ ಅಂದ್ರೆ
ನಾನ್
ಫ್ರೆಂಡ್ ನಂಬರ್ ಬರ್ತೀನಿ.
ಲೋ, ನೀನ್ ಮಾಡಿದಲ್ಲ ನಂಗೆ ಹೇಳ್ತಲ್ಲ. ಯಪ್ಪ, ನನ್ ಕ್ವಶನ್ ಅರ್ಥ ಆಗಿಲ್ಲ ನನ್ಗೆ, ಅದಕ್ಕೆ.
ಓಕೆ, ಬೆಂಚ್ ಮೇಲೆ ಇಲ್ಲ ವಾಲ್ ಮೇಲೆ ನಿಮ್ ಆಸೆಗಳನ್ನ ಬರ್ದಿದ್ರಾ? ಅಷ್ಟೇ, ಇವಾಗ ಅರ್ಥ ಆಯ್ತಾ?
ನೀನ್ ಮಾಡಿದ್ರು ನನ್ಗೆ ಹೇಳ್ಬೇಡ.
ಓಕೆ, ಪಾಪ ಪಾಪ ಪಾಪ.
ನಾನ್ ನೋಡಿ ನನ್ನನ್ನ
ಆಯ್ತು, ನೀವು ಹೇಳಿ.
ಹೇಳು ಹೋಗ್ಲಿ, ಏನ್
ನಾನು the great wall of India ಅಂತ ಬರ್ದಿದ್ದೆ, Rahul Dravid.
Great of India.
ಅದು ನೀವ್ ಆಗ್ಬೇಕಾ? ನೀವೇನ್ ಆಗ್ಬೇಕು ಅಂದ್ರೆ
ನಾನು ಹೇಳ್ತೀನಿ ಕೇಳಿ ಯಾವ ತರ ಅಂತ. ಈಗ ರೂಮ್ ಅಲ್ಲಿ ಏನಂದ್ರೆ ಪೂರ್ತಿ ನನ್ನ ಫೇವ್ರೆಟ್ ಮೂವೀಸ್, ಆಮೇಲೆ ನಾನು ಯಾವ ತರ ಮೂವೀಸ್ ಮಾಡ್ಬೇಕು ಆ ತರದೆಲ್ಲ ಪೋಸ್ಟರ್ಸ್ ಹಾಕ್ತೀನಿ. ಸೊ ಎವ್ರಿ ಡೇ ನಾನು ಎದಾಗ ನೋಡೋದಾಗ್ಲಿ ಆ ತರ. So, ಅದು
ಅದು ಚಿಕ್ಕ ವಯಸ್ಸಲ್ಲಿ.
Visual board.
ಚಿಕ್ಕ ವಯಸ್ಸಲ್ಲಿ ನಾನು ಮಾಡಿರ್ಲಿಲ್ಲ, ಈಗ ಮಾಡ್ದೆ ಅಂತ ಅದನ್ನ ಹೇಳ್ದೆ.
ವಿಷನ್ ಬೋರ್ಡ್ ಅಷ್ಟು ಸೀರಿಯಸ್ ಆಗೆಲ್ಲ ಕ್ವಶನ್ ಕೇಳ್ತಾ ಇಲ್ಲ. ಬೆಂಚ್ ಮೇಲೆ ಬರ್ತಿರ್ತೀವಿ ಗೊತ್ತಾ? ಏನಾದ್ರು ಬರ್ದಿರ್ಬೋದು. ಇವಾಗ ಯಶ್ ಸರ್ ಏನಾರಂದ್ರೆ ಬಾಸ್ ಅಂತ ಬರ್ಕೊಂಡಿದ್ರಂತೆ, ಲೈಕ್ ಬೆಂಚ್ ಮೇಲೆ.
ಥೂ, ದೇರಣ ಅನ್ಕೊಂಡೆ, ಈಗ ಎಷ್ಟ್ ಅನ್ಬಿಟ್ರಾ?
<laughs>
ಸವಿತಾ ಅಂತ ಯಾರು ಬರೀತಾರ? ಅಟ್ಲೀಸ್ಟ್ ಬೇರೆ ಮಾಡರ್ನ್ ಹೆಸರು ಬರೀತಿದ್ದ.
ಐಶ್ವರ್ಯ.
ಓಕೆ, ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ back benchez ಅಂತ ನಿಮ್ಗೆ ಒಂದ್ ಫ್ಯಾಕ್ಟರ್ಸ್ ಇರುತ್ತಲ್ಲ, ಓಕೆ ನಾನು ಇದು ಮಾಡ್ತೀನಿ ಅಂತ ಒಂದ್ ಫ್ಯಾಕ್ಟರ್ ಇಷ್ಟ ಆಗಿರುತ್ತೆ. ಸೊ ಯಾವ್ಯಾವ್ದು ಏನೇನ್ ಫ್ಯಾಕ್ಟರ್ಸ್ ಅಂತ ಹೇಳ್ಬೇಕು?
ನಾನೇ ನಿನಗೇನು ಅಂತ
ಹೇಳು, ಒಂದ್ 10 ಲಕ್ಷ ಕಾಸು ಕೊಡ್ತೀನಿ ಅಂದ್ರೆ ಒಪ್ಕೊಂಡೆ ಅಂತ.
ಓಕೆ ಓಕೆ ಹಾ.
ಹೇಳಿ, ನೀನೇನು?
ಏನಕ್ಕೆ ಒಪ್ಕೊಂಡೆ ಮೂವಿನ?
ಏನಕ್ಕೆ ಒಪ್ಕೊಂಡ್ರಿ ಸಿನಿಮಾ?
ಸದ್ಯಕ್ಕೆ ಅವಾಗ ನಾವು ಆಡಿಷನ್ ಕೊಡ್ತಾ ಇದ್ವಿ.
ಏನು ಕೆಲ್ಸ ಇರಲಿಲ್ಲ, ಒಪ್ಕೊಂಡೆ.
ಓಕೆ, ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ ಅಂದ್ರೆ?
ಮೇ ಬಿ ನಾನು ಅದೇ ಒಬ್ಳೆ ದೊಡ್ಡ ಹೀರೋಯಿನ್ ತರ ಇಂಟ್ರೊಡ್ಯೂಸ್ ಆದ್ರೆ ಯಾರು ಆಬ್ವಿಯಸ್ಲಿ ನೋಡಲ್ಲ ಅಂತ ಅವಾಗ ಗೊತ್ತಿತ್ತು. ಈ ತರ ಗ್ರೂಪ್ ಅಲ್ಲಿ ಬಂದಾಗ ಅಟ್ಲೀಸ್ಟ್ ಹೈಲೈಟ್ ಆಗ್ಬೋದು, ಹೆಂಗೋ ಚೆನ್ನಾಗ್ ಆಗ್ಬೋದು.
ಕ್ರೇಜಿ ಅಂದ್ರೆ ಇದು.
ನೀನೇನೋ ಬೇರೆ
ನಾನೇನಿಲ್ಲ.
ಹಾ.
ನಾನ್ ಅದೇ ಫಿಲಮ್ಸ್ ಅಲ್ಲಿ ವರ್ಕ್ ಮಾಡ್ಬೇಕು ಅಂತ ಆಸೆ ಇತ್ತು. ಇದೊಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು. ಎಲ್ಲಾನು ಮಾಡೋದಕ್ಕೆ ಇದೆ ಒಂದು. ಬರೀ ಆಕ್ಟಿಂಗ್ ಅಂದ್ರೆ ಎಲ್ಲಾರು ಮಾಡ್ತಾರೆ, ಏನಾರು ಬೇರೆ ಎಲ್ಲಾರು ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ವರ್ಕ್ ಮಾಡ್ಬೋದಲ್ಲ ಅಂತ ಅನ್ಸಿ ಇದ್ರಲ್ಲಿ ಮಾಡ್ಬೋದು ಅಂತ ಇದೆ.
ಓಕೆ, ನಿಮ್ಗೆ?
ಅದೇ.
ಕಾಪಿ ಪೇಸ್ಟ್ ಮಾಡ್ಕೊಳ್ರಪ್ಪ.
ನೆಕ್ಸ್ಟ್.
ಜತಿನ್.
ಅದೇ ಮ್ಯಾಮ್, ಏನು ಕೆಲಸ ಇರಲಿಲ್ಲ ಅವಾಗ. ಆಡಿಷನ್ಸ್ ಕೊಡ್ತಾ ಇದ್ವಿ, ಸಡನ್ ಆಗಿ ಆಪರ್ಚುನಿಟಿ ಸಿಕ್ತು. ಯಾರು ಇಲ್ಲ ಅನ್ನೋ ರೇಂಜ್, ಚೂಸ್ ಮಾಡೋ ರೇಂಜ್ ಇಲ್ಲ ಇನ್ನು ನಾವು ಇವತ್ತಿಗೂ ಆಗಿಲ್ಲ. ಮಾಡಿ ಸಿಕ್ಕಿದ್ ಮಾಡಿ.
ಅದೇ ಅವ್ರು ಚೂಸ್ ಮಾಡಿದ್ರು ಅಂತ ಹೇಳ್ಬೋದು.
ಅವ್ರು ಚೂಸ್ ಮಾಡಿದ್ರು.
ನಮಗೆ ಏನ್ ಅನ್ಸ್ತು ಅಂತ ಹೇಳ್ಬೋದು ಅಷ್ಟೇ.
ಓಕೆ, ನಿಮ್ಗೆ ಏನು?
ನಾನು ಮೈಸೂರಿಂದ ಬಂದೆ, ಊರ್ ಬಿಟ್ಬಿಟ್ಟು ಊರಿಗೆ ಬಂದಾಗ ಆಡಿಷನ್ಸ್ ಕೊಡ್ತಾ ಇದ್ದೆ ಬೆಂಗಳೂರಿಗೆ ಬಂದು. ಬಟ್ ಇದು ಸಿಕ್ತು ನಂಗೆ ಆಡಿಷನ್. ಸೊ ಈ ಥರ ಒಂದು ಜರ್ನಿ ಸ್ಟಾರ್ಟ್ ಆಯ್ತು.
ಏಯ್, ಸಕಲ ಹೇಳ್ದೆ.
ಸೂಪರ್ ಮಗ ನೀನು.
ನಾನು ಪ್ರೈಮರಿ ರೀಸನ್ ಸೆಲೆಕ್ಟ್ ಆಗಿದ್ದು. ಸೆಕೆಂಡರಿ ರೀಸನ್ ನನ್ನ ಕ್ಯಾರೆಕ್ಟರ್ ಮತ್ತೆ ಕ್ಯಾರೆಕ್ಟರ್.
Phone use ಮಾಡೋದು.
ಫೋನ್ ಯೂಸ್ ಮಾಡಂಗಿಲ್ಲ ಮ್ಯಾಮ್.
back benchers manners ಮಾಡ್ಕೋತಾ ಇದ್ದೀರಾ.
Ban
ನನ್ನ ರಿಯಲ್ ಲೈಫ್ ಕ್ಯಾರೆಕ್ಟರ್ ಮತ್ತೆ ಮೂವಿ ಕ್ಯಾರೆಕ್ಟರ್ ಸ್ವಲ್ಪ ಸಿಮಿಲರ್ ಇತ್ತು, ಸೊ ಅದಕ್ಕೆ.
ಹೌದಾ? ಹೇಳಿ ಹಂಗಾದ್ರೆ ಕ್ಯಾರೆಕ್ಟರ್ ಒಂಚೂರು.
ತುಂಬಾ ಸೈಲೆಂಟ್, ಫಸ್ಟ್ ಬೆಂಚ್ ಸ್ಟೂಡೆಂಟ್, ತುಂಬಾ ಒಬಿಡಿಯಂಟ್.
ಯಾವಾಗ್ಲೂ.
ಜಾಸ್ತಿ
ಓದು ಓದು ಓದು.
ಜಾಸ್ತಿ ಮಾತಾಡಲ್ಲ, ಸುಳ್ಳು ಹೇಳೋದೇ ಇಲ್ಲ.
ಓಕೆ, ನಿಮ್ದು?
ಒಂದು ಪ್ರಶಾಂತ್ ನೀಲ್ ಸರ್ ಆಮೇಲೆ ರಾಜಮೌಳಿ ಸರ್ ಆಕ್ಚುಲಿ ಆಫರ್ ಕೊಟ್ಟಿದ್ರು. ಅದನ್ನೆಲ್ಲ ಬಿಟ್ಟು ಬ್ಯಾಕ್ ಬೆಂಚರ್ಸ್ ಕತೆ ಕೇಳಿ ಬ್ಯಾಕ್ ಬೆಂಚರ್ಸ್ ಮಾಡಬೇಕು ಅಂತ decide.
ಅದೇ ಯಾಕೆ ಅಂತ ಫ್ಯಾಕ್ಟರ್ಸ್ ಏನಿದೆ?
ಅಂದ್ರೆ ಅಲ್ಲಿ ಅದು ದೊಡ್ಡ ಸಿನಿಮಾ.
ಬ್ಯಾಕ್
ಇವ್ನು ಆಕ್ಚುಲಿ KGF ಅಲ್ಲಿ ಮಾಡಿದ್ದಾನೆ.
ಬ್ರ್ಯಾಂಡಿಂಗ್ ಎಲ್ಲ ಮಾಡ್ಬೋದು. ಆಕ್ಚುಲಿ ಜೊತೆ ಮೇಲೆ ನಂಗೆ ಬೇರೆ ಏನು ಕೆಲಸ ಇರಲಿಲ್ಲ. ಸಿಕ್ಕಿ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ.
ಅದೇ correct.
ಪಾಲಿಗೆ ಯಾವ್ದು ಬರುತ್ತೆ ಅದನ್ನ ದೇವರು ಕೊಟ್ಟಿದಾನಪ್ಪ, ಅದನ್ನ ಚೆನ್ನಾಗಿ ಕೆಲಸ ಮಾಡ್ಬೇಕು ಅಂತ ಪ್ರಶಾಂತ್ ನೀಲ್ ಸರ್, ರಾಜಮೌಳಿ ಸರ್ ಸುಮ್ಮನೆ ತಮಾಷೆಗೆ ಹೇಳಿದ್ರು. ಬಟ್ ನಾನು ಹೇಳೋದು, ಕೆಲಸ ಯಾವ್ದು ಸಿಗುತ್ತೆ ಅದು ಶ್ರದ್ಧೆಯಿಂದ ಮಾಡಿದ್ರು.